ಆರ್ನೂರು ರೂಪಾಯಿ ಎರಡು ಸಲ. Any objections? Anybody interested? So let us wind up. G Ramaiah bin late Gangappa, number ಹತ್ತು ಮತ್ತು ಹತ್ತೊಂಬತ್ತು, ಎರಡನೇ ಕ್ರಾಸ್, ಎರಡನೇ ಬ್ಲಾಕ್, ಗುರುಮೂರ್ತಿ ರೆಡ್ಡಿ ಲೇಔಟ್, ಬೆಂಗಳೂರು. ಒಂದು ಕೋಟಿ ಅರವತ್ಮೂರು ಲಕ್ಷದ ಐವತ್ತೇಳು ಸಾವಿರದ ಆರುನೂರು ರೂಪಾಯಿ ಮೂರು ಸಲ. ಶ್ರೀನಿವಾಸ ಅವ್ರು ನಿಂತ್ಕೊಳ್ಳಿ. ಸಂಬಂಧಪಟ್ಟ ಅಂತ ಯಾರ ಯಾರಪ್ಪ ಬನ್ನಿ ಮುಂದೆ ಬಾಪ್ಪ. ಕ್ಲಾಪ್ ಮಾಡಿ ಅವರಿಬ್ರಿಗೂ. ಇಲ್ಲಿ ಬಿಡದಾರ ಎಷ್ಟು ಮುಖ್ಯನೋ ಆ ಪ್ರಾಪರ್ಟಿನ ಪ್ರೊಕ್ಲಮೇಶನ್ ವರೆಗೆ ತಗೊಂಡ್ ಬಂದಿರಾ, ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಕೂಡ ಅಷ್ಟೇ ಮುಖ್ಯ ಆಗ್ತೀರಿ. ಸೊ ಕಂಗ್ರಾಚುಲೇಷನ್ ಶ್ರೀನಿವಾಸ್ ಅವರಿಗೆ. ಮೊಹಮ್ಮದ್ ಸಾದಿಕ್, ಸೀರಿಯಲ್ ನಂಬರ್ ಹನ್ನೊಂದು. ಮೊಹಮ್ಮದ್ ಸಾದಿಕ ಯಾಕಪ್ಪ ನೀನು ಏನ್ ಅಲ್ಲಿ ಮಾರ ಹತ್ರ ಕೇಳಿ. Ram Ram. Next property number ಹನ್ನೆರಡು, ಅಮೀನಾ ಬಿ ಕೋಮ್ ಅನ್ವರ್ ಶರೀಫ್. ಅಮೀನಾ ಬಿ ಕೋಮ್ Anwar Sharif, number two forty eight, Ayyappa temple ಹತ್ತಿರ, ಎಫ್ ಝೋನ್, ವಿಜಯಪುರ, ಬೆಂಗಳೂರು. ತೊಂಬತ್ತು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಸರ್ಕಾರಿ ಹರಾಜು ಮೊತ್ತ. ತೊಂಬತ್ತೇಳು ತೊಂಬತ್ತು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ.
ಏನಿದೆ ಮೇಡಮ್ ಅದರಲ್ಲಿ?
ಒಂದ್ ನಿಮಿಷ, ಡಿಸ್ಕ್ರಿಪ್ಷನ್ ಹೇಳ್ತಾರೆ ಈಗ ಅವರು.
Thousand two hundred square feet land. ಅದರಲ್ಲಿ ಎರಡ್ ಸಾವಿರದ ಏಳ್ನೂರು ಚದರಡಿ ಬಿಲ್ಟಪ್ ಇದೆ, ರೆಸಿಡೆನ್ಷಿಯಲ್ ಬಿಲ್ಡಿಂಗು. ಸಾವಿರದ ಇನ್ನೂರು ಅಡಿ ಸೈಟು, ಎರಡು ಸಾವಿರದ ಏಳ್ನೂರು ಬಿಲ್ಟಪ್ ಏರಿಯಾ ಇದೆ. ಅಂಡ್ ಫೋಟೋ ಹೀಗಿದೆ.
ರೋಡ್ ರೋಡ್ ಎಷ್ಟಾಗಲ್ಲ?
ಜಿ ಪ್ಲಸ್ ಒನ್, ಇಪ್ಪತ್ತಡಿ ರಸ್ತೆ ಇದೆ. Twenty feet road, G plus one and property photo.
ಎಲ್ಲಿ ಸರ್ ಅದು? ವಿಜ್ಞಾಪುರನಾ?
Vijayanapura.
Ayyappa temple ಹತ್ರ.
So anybody interested? ಈ ಪ್ರಾಪರ್ಟೀಸ್ ಅವರು ಟ್ಯಾಕ್ಸ್ ಕಟ್ಟದೆ ಇದ್ರೆ ನೆಕ್ಸ್ಟ್ ಇನ್ನೊಂದು ಡೇಟ್ ಕೊಟ್ಟು ಪುನಃ ಇದನ್ನ ಹರಾಜು ಪ್ರಕ್ರಿಯೆ ಇದೇ ರೀತಿ ಮುಂದುವರಿಯುತ್ತೆ. ಅಮೀನಾ ಬಿ ಕೋಮ್ ಅನ್ವರ್, ಅಯ್ಯಪ್ಪ ಟೆಂಪಲ್ ಹತ್ರ, ಎಫ್ ಝೋನ್, ವಿಜಯಪುರ, ಬೆಂಗಳೂರು. ಸರ್ಕಾರಿ ಹರಾಜು ತೊಂಬತ್ತು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ.
Plus fifty thousand madam.
ಅಂದ್ರೆ?
ಅಂದ್ರೆ ninety lakhs.
Ninety one lakh seventeen thousand two hundred rupees. Ninety one lakh seventeen thousand two hundred rupees.
Okay.
Anyone? ಒಂದ್ ಐವತ್ತು ಸಾವಿರ ಸೇರಿಸ್ಬೇಕಂತ ಇಲ್ಲ, ಒಂದ್ ಲಕ್ಷನೂ ಸೇರಿಸ್ಕೊ ಕೂಗ್ಬೋದು. ಒಂದ್ ಲಕ್ಷ ಸೇರಿಸ್ಕೊಂಡ್ರೆ ನೋಡಿ, ಕೂಡ್ಬೇಕಂತ ಇಲ್ಲ, ಈಸಿ.
ಕರೆನಾ? ಏಯ್ ಹಾ ಪುಲಾವ್ಗೆ ಎರಡು ಕೋಟಿ ಮೇಡಮ್ ಬಲ್ಲ.
Amina B Kom Anwar Sharif, number two forty eight.
More twenty fifty thousand. More fifty thousand. He has quoted.
Fifty thousand more ಅವ್ರು ಕೋಟ್ ಮಾಡ್ತಾ ಇದ್ರೆ and you want to quote?
Yes, madam.
ಒಂದ್ ನಿಮಿಷ, ಅವ್ರಿಗೆ ಮೈಕ್ ಕೊಡಿ. ಮೈಕ್ ಎಲ್ಲಿದೆ?
ಮೇಡಮ್, ಅವರು ತೊಂಬತ್ತು ಲಕ್ಷ ಅರವತ್ತೇಳು ಸಾವಿರದ ಇನ್ನೂರು ಕೋಟ್ ಮಾಡಿದ್ದಾರೆ.
ತೊಂಬತ್ತೊಂದು ಲಕ್ಷದ ಹದಿನೇಳು ಸಾವಿರದ ಇನ್ನೂರು.
ಹೌದು, ಅವರು ಐವತ್ತು ಸಾವಿರ ಅಂತ ಇನ್ಕ್ರೀಸ್ ಮಾಡಿದ್ರು.
ಹಾ.
ನಾನು ಇನ್ನ ಐವತ್ತು ಸಾವಿರ ಇನ್ಕ್ರೀಸ್ ಮಾಡಿದ್ರು.
ಸೊ ತೊಂಬತ್ತೊಂದು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ.
ಹೌದು ಮೇಡಮ್, thank you.
ನಿಮ್ ಹೆಸರು ಸಂದೀಪ್ ಅಲ್ಲ?
ಸಂದೀಪ್ ಮೇಡಮ್.
ನಿಮ್ ಹೆಸರು? ಹಾ? ವಸೀಂ. ವಸೀಂ ಕೈ ಮೈಕ್ ಕೊಡಿ. ವಸೀಂ. Plus fifty thousand plus fifty thousand. Interesting. ಬೇರೆ ಯಾರಾದ್ರು? ಬೇರೆ ಯಾರಾದ್ರು? ಇನ್ನ ಐವತ್ತು ಸೇರಿಸಿ, ಒಂದು ಸೇರಿಸಿ, ಒಳ್ಳೆ ಪ್ರಾಪರ್ಟಿ, ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್. ತೊಂಬತ್ತೆರಡು ಲಕ್ಷದ ಹದಿನೇಳು ಸಾವಿರದ ಇನ್ನೂರು ರೂಪಾಯಿ. ವಸೀಂ, ಮುಂದೆ ಬನ್ನಿ, ಮುಂದೆ ಬನ್ನಿ. ಮುಂದೆ ಚೇರ್ ನಿಮ್ಗೆ ನಿಮ್ಗೆ ಬಿಟ್ಟಿರೋದು ಬಿಟ್ಟಿದಾರರಿಗೆ. ನಾಸಿರ್ ಅವರೇ, ಕರಿತೀರಾ? ಶ್ರೀನಿವಾಸ್, ಕರಿತೀರಾ?
ಚಲಪತಿ ರಾಜು ಲೇಔಟ್ ಯಾವುದು ಬಸವಪುರ?
ಡನ್ನ. One more.
Chalapathi Raju layout ಯಾವುದು ಬಸವಪುರ?
ಕಾಫಿ ಕೊಡ್ಸೋಣ.
చలపతి పెద్ద బస్ పెద్ద బస్.
ಸೊ ಪ್ರಾಪರ್ಟಿ ನಂಬರ್ ಇದು?
మెమోరీ స్కూల్ ఉండ్లే, ఆ చెరువు ఆపోజిట్. అంటే పెద్ద బస్ ఎంట్రీ అవుతాం కదా, ఏం సెలవురాజు తెలుసా?
So number two forty eight near Ayyappa temple, Krishnapura, Amina B Kom Anwar Sharif, ತೊಂಬತ್ತೆರಡು ಲಕ್ಷದ ಹದಿನೇಳು ಸಾವಿರದ ಇನ್ನೂರು ರೂಪಾಯಿ ವಸೀಂ ಅವರಿಗೆ ಒಂದು ಸಲ.
ಮೇಲ್ಗಡೆ ಹೈಟೆನ್ಷನ್ ಇದೆ, ಅದೆಲ್ಲ ಕೇಳ್ಕೊಂಡು.
ವಸೀಂ ಅಲ್ಲ?
ಇದು ಮೇಲೆ ಹೈಟೆನ್ಷನ್ ಅದೆಲ್ಲ ನೋಡಿ.